ಸದ್ಗುರುವಿನ ಮಹಿಮೆಯನ್ನ ಮಹಾಶೇಷನಿಂದಲೂ ವರ್ಣಿಸಲಾಗದು. ಶರಣಬಸವ ಶ್ರೀಗಳು. ಮುಧೋಳ. ಸದ್ಗುರುವಿನ ಮಹಿಮೆಗೆ ಎಂದೂ ಸಹ ಉಪಮೆ ಕೊಡಲಿಕ್ಕೆ ಸಾಧ್ಯವಿಲ್ಲ. ಯಾವಾತನು ಸದ್ಗುರುವಿನ ನಾಮವನ್ನು ಅಖಂಡವಾಗಿ ಜಪಿಸುವನೋ ಅವನನ್ನ ಬ್ರಹ್ಮನೇ ಪೂಜಿಸುವನು. ಸದ್ಗುರುವಿನ ಮಹಿಮೆಯನ್ನ ಸಹಸ್ರಮುಖನಾದ ಮಹಾಶೇಷನಿಂದಲೂ ವರ್ಣಿಸಲಾಗದು ಎಂದು ಮುಗಳಖೋಡದ ಶ್ರೀ ಸಿದ್ಧಾರೂಢ ಭಾರತಿ ಆಶ್ರಮದ ಪೂಜ್ಯರಾದ ಶರಣಬಸವ ಶಾಸ್ತ್ರಿಗಳು ಅಭಿಪ್ರಾಯಪಟ್ಟರು. ಅವರು ತಾಲೂಕಿನ ಸುಕ್ಷೇತ್ರ ಚಿಚಖಂಡಿ ಕೆಡಿ ಗ್ರಾಮದಲ್ಲಿ ಗೌರಿ ಗಣೇಶ ಚತುರ್ಥಿ ಅಂಗವಾಗಿ ಪ್ರಾರಂಭಗೊಂಡ 7 ದಿನದ ಆಧ್ಯಾತ್ಮಿಕ ಪ್ರವಚನ ಕಾರ್ಯಕ್ರಮದಲ್ಲಿ ಪ್ರವಚನ ನೀಡುತ್ತಾ ಈಶ್ವರನಿಗೆ ಅಧಿಷ್ಠಾನವಾಗಿರುವ ನಿರ್ಗುಣ ನಿರ್ವಿಕಾರವಾದ ಬ್ರಹ್ಮತತ್ವವನ್ನು ಗುರುಕೃಪೆಯಿಂದ ಪ್ರಾಪ್ತಿ ಮಾಡಿಕೊಂಡು ದ್ವೈತ ಭಾವವನ್ನು ನಿರಸನ ಮಾಡಿಕೊಂಡು ಸುಖವನ್ನು ಹೊಂದಬೇಕೆಂದರು. ಇದೇ ಸಂದರ್ಭದಲ್ಲಿ ಭಕ್ತಸ್ತೋಮಕ್ಕೆ ಪ್ರಸಾದ ವ್ಯವಸ್ಥೆ ಮಾಡಿದ ಮಲ್ಲು ವಗ್ಗೇನವರ್ ಹಾಗೂ ವೆಂಕಟೇಶ್ ರುದ್ರಗೌಡರ್ ಅವರನ್ನು ಸತ್ಕರಿಸಲಾಯಿತು. ಈ ಸಂದರ್ಭದಲ್ಲಿ ಕೃಷ್ಣ ಬಡಿಗೇರ್, ಗೋವಿಂದ ಪೂಜಾರಿ, ಗಿರೀಶ್ ಸಯ್ಯಪ್ಪಗೋಳ್, ಚೇತನ್ ಘಂಟಿ, ಮಲ್ಲು ಚಂದರಗಿ, ಬಸಪ್ಪ ತೇಲಿ ಮುಂತಾದವರು ಉಪಸ್ಥಿತರಿದ್ದರು. ಸ್ಥಳೀಯ ಕಲಾವಿದರಿಂದ ಭಜನಾ ಸೇವೆ ಜರುಗಿತು.
ಬೇಕು. ಅದಕ್ಕೆ ಪೂಜ್ಯರು ಹೇಳ್ತಾರೆ, ನೆರೆಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರಗೂಡು ಹೋಗದ ಮುನ್ನ, ಶರೀರಗೂಡು ಹೋಗದ ಮುನ್ನ, ಕೋಲು ಹಿಡಿಯದ ಮುನ್ನ, ಎರಡು ಕಾಲದವ ಮುಂದೆ ಇನ್ನೊಂದು ಕಾಲ್ ಬರ್ತದೆ. ಕೋಲನ್ನ ಆಶ್ರಯ ಮಾಡುವ ದಿನ ಬರುವುದರೊಳಗಾಗಿ ಕೋಲು ಹಿಡಿಯದ ಮುನ್ನ, ಕಾಲ ಮೇಲೆ ಕೈಯನ್ನೂರಿ, ಕಾಲ ಮೇಲೆ ಕೈ ಊರಿ ಏಳು ಒಂದು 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 ಅವಸ್ಥೆ ಬರ್ತದೆ. ಕಾಲ ಮೇಲೆ ಕೈಯನ್ನೂರಿ ಏಳದ ಮುನ್ನ, ಇನ್ನೊಬ್ಬರಿಗೆ ಹಂಗಾಗದ ಮುನ್ನ. ಕಪಿಲ ಸಿದ್ಧ ಚಿನ್ನ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರುವೇ ಬಸವಣ್ಣನಯ್ಯ.
ಕರುಣರಸದ ಕೋಡಿ ಬರಿವ ಕಟಾಕ್ಷದ ಪರತತ್ವ ಅರುಪು ಆಲಾಪದ ವರಪುಣ್ಯಮಯ ಶರೀರದ ನಿರಾಭಾರಿ ಸದ್ಗುರುವಿರಲೆನ್ನ ಮಾನಸದಲ್ಲಿ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಸರ್ವ ಕಾರ್ಯ.
ಕರುಣೆಯ ಕಂದನಿಗೆ ಗುರುಪೂರ್ಣಾನಂದರ ಕರುಣೆಯ ಕಂದನಿಗೆ ಗುರುಪೂರ್ಣಾನಂದರ.